ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಈ ದಿನದ 28 ಫೆಬ್ರವರಿ 2024 ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವಿಲ್ಲಿ ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡು 44 ನಂಬರ್ ಹತ್ತಿಯನ್ನು ನೋಡುತ್ತಿದ್ದೀವಿ. ಕಡಿಮೆ ಬೆಲೆ ಬಂದು 7100, ಹೆಚ್ಚಿನ ಬೆಲೆ 8000, ಮಧ್ಯಸ್ಥ ಬೆಲೆ 7600. ಇನ್ನು ವಿಜಯಪುರ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಕಡಿಮೆ ಬೆಲೆ 1116, ಹೆಚ್ಚಿನ ಬೆಲೆ 7939, ಮಧ್ಯಸ್ಥ ಬೆಲೆ 7651. ಇಲ್ಲಿ ನಾವು ಹೆಚ್ಚಿನ ಬೆಲೆ ನೋಡಿದರೆ ರಾಯಚೂರು ಮಾರ್ಕೆಟಲ್ಲಿ 8000 ರೂಪಾಯಿ ರೇಟ್ ಎಂಬುದು ಗರಿಷ್ಠವಾಗಿ ರೇಟ್ ಹೋಗಿದೆ. ಇದೊಂದು ಸ್ವಲ್ಪ ರೇಟ್ ಎಂಬುದು ಗರಿಷ್ಠವನ್ನು ಹೋಗಿದೆ ಸ್ನೇಹಿತರೆ. ಇನ್ನು 7939 ವಿಜಯಪುರ ಮಾರ್ಕೆಟಲ್ಲಿ ಹೋಗಿದೆ. ಇಲ್ಲಿ ನಾವು ಹತ್ತಿ ವಿವರಗಳನ್ನು ನೋಡಿದರೆ ಹೆಚ್ಚಳ ಎಂಬುದು ಕಂಡು ಬರ್ತಿದೆ ಸ್ನೇಹಿತರೆ. ಹತ್ತಿ ಬೆಲೆ ಕಳೆದ ವಾರದ ಹಿಂದೆ ಮತ್ತು ಈ ವಾರ ನೋಡಿದರೆ ಹತ್ತಿ ಎಂಬುದು ರೇಟ್ ಎಂಬುದು ಹೆಚ್ಚಳವನ್ನು ಏರಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಹತ್ತಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.